ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರು ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ತುಂಬ ತುಂಬ ಜನ ಕಮೆಂಟ್ಸಲ್ಲಿ ನೀವು ಈ ಒಂದು ಪ್ರಶ್ನೆನ ಕೇಳಿದ್ರಿ. ತುಂಬ ಜನ ಈವನ್ ನನ್ನ ಹತ್ರ ಕನ್ಸಲ್ಟೇಷನ್ಸ್ ಬಂದಿರೋರು ಕೂಡ ಕೇಳ್ತಾ ಇರ್ತಾರೆ, ಸರಳವಾಗಿ ಏನಾದರೂ ಒಂದು ಪರಿಹಾರ ತಿಳಿಸ್ಕೊಡಿ ಮೇಡಮ್ ಈ ಒಂದು ಸಮಸ್ಯೆಗೆ. ಯಾವ ಈ ಮುಖ್ಯವಾಗಿರುವಂತಹ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಸಮಸ್ಯೆ, ತುಂಬ ಜನ ಸರ್ವೇ ಸಾಮಾನ್ಯವಾಗಿ ಯಾವುದೋ ಒಂದು ಸಮಸ್ಯೆಗಳಿಗೆ ಒಳಗಾದಾಗ ಮದುವೆ ವಿಳಂಬ ಆಗ್ತಾ ಇದೆ, ಸಾಲದಲ್ಲಿ ತುಂಬಾನೇ ಸಿಲುಕೊಂಡಿದ್ದೀರಾ, ಏನೋ ಯಾವುದೋ ವಿಶೇಷವಾಗಿ ನನಗೆ ಹೆಲ್ಪ್ ಆಗ್ತಾನೆ ಇಲ್ಲ ಮ್ಯಾಮ್, ಯಾವಾಗ ನೋಡಿದ್ರು ಸಾಲದ ಮೇಲೆ ಸಾಲ ಆಗ್ತಾನೆ ಇರುತ್ತೆ, ಅಥವಾ ತಂದೆ ತಾಯಿ ಆರೋಗ್ಯ ಏನೋ ಒಂದು ಹದಗೆಡ್ತಾನೆ ಇರುತ್ತೆ, ಅವ್ರಿಗೆ ನಾನು ಖರ್ಚು ಮಾಡ್ತಾನೆ ಇರ್ತೀನಿ, ಅಥವಾ ಏನೋ ನಮ್ಮ ನಾನು ಇಷ್ಟಪಡುವಂತಹ ವ್ಯಕ್ತಿ ನನ್ನ ಲೈಫಲ್ಲಿ ಸಿಗೋದೇ ಇಲ್ಲ, ನಾನು ಯಾವಾಗಲೂ ಲವ್ ಫೇಲ್ಯೂರ್ ಆಗ್ತಾನೆ ಇರುತ್ತೆ ಲೈಫಲ್ಲಿ. ಸೊ ಈ ರೀತಿ ಎಲ್ಲ ಸ್ವಲ್ಪ ಮೇಜರಾಗಿ ನಾನು ಹೇಳ್ತಿರೋಂಥದ್ದು. ಇನ್ನೂ ಹೆಚ್ಚು ಹಲವಾರು ಸಮಸ್ಯೆಗಳು ನೀವು ಫೇಸ್ ಮಾಡಿರ್ತೀರಾ ಲೈಫಲ್ಲಿ, ಇಲ್ಲ ಅಂತಲ್ಲ. ಸೊ ಯಾಕೆ ಮ್ಯಾಮ್ ನಾವು ಇಲ್ಲಿ ಇವೆಲ್ಲ ಸಮಸ್ಯೆಗಳಿಗೆ ಒಳಗಾಗ್ತಿರ್ತೀವಿ, ಯಾಕೆ ಈ ಥರ ಎಲ್ಲ ನಮಗೆ ಸಮಸ್ಯೆ ಬರ್ತಾನೆ ಇರುತ್ತೆ, ಯಾಕೆ ನೆಮ್ಮದಿಯಾಗಿರೋಂಥ ಜೀವನ ಸಿಗೋದೇ ಇಲ್ಲ ಅಂತ ನೀವು ಯೋಚನೆ ಮಾಡಿದಾಗ ಜಾತಕನ ವಿಶ್ಲೇಷಣೆ ಮಾಡಿಸ್ತೀರಾ, ಕರೆಕ್ಟ್ ಅಲ್ವಾ? ಜಾತಕ ನೋಡಿದಾಗ ಗೊತ್ತಾಗತ್ತೆ ಏನೋ ಒಂದು ಸಮಸ್ಯೆ ಇದ್ರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬಹುದು ಅಂತ ಹೇಳಿ. ನಾವು ಜಾಸ್ತಿ ನೋಡಿ ಪರಿಹಾರಗಳು ಅಥವಾ ಸಮಸ್ಯೆಗಳು ಮಾತಾಡುವಂಥದ್ರ ಬಗ್ಗೆ ನಾನು ಹೇಳಬೇಕು ಅಂದರೆ ಕಾಳಸರ್ಪ ದೋಷ ಅನ್ನುವಂಥದ್ದು ವಿಶೇಷವಾಗಿ ತುಂಬ ಜನ ಕೇಳುವಂತಹ ಮೇನ್ ಸಮಸ್ಯೆ. ನನ್ನ ಕಮೆಂಟ್ ಸೆಕ್ಷನಲ್ಲೂ ತುಂಬ ಜನ ಕೇಳಿದ್ದೀರಾ, ಕಾಳಸರ್ಪ ದೋಷದ ಬಗ್ಗೆ ಏನಾದರೂ ಪರಿಹಾರ ತಿಳಿಸ್ಕೊಡಿ ಮೇಡಮ್ ಅಂತ ಹೇಳಿ. ಮೊದಲಿಗೆ ಈ ಕಾಳಸರ್ಪ ದೋಷ ಅಂದರೆ ಏನು, ಎಷ್ಟೋ ಜನ ಇದಕ್ಕೆ ಯಾಕೆ ಇದನ್ನ ದೋಷ ಅಂತ ಹೇಳ್ತಾರೆ, ಈ ಒಂದು ದೋಷನ ಅಥವಾ ಯೋಗನ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಯಾಕಂದ್ರೆ ಎಷ್ಟೋ ಜನ ಹೇಳ್ತಾರೆ ಇದು ದೋಷ ಅಲ್ಲ, ಯಾವುದೊಂದು ದೋಷ ಅಲ್ಲ, ಯಾವ ಒಂದು ಜಾತಕದಲ್ಲಿ ಬರುವಂಥದ್ದು ಕೂಡ ದೋಷ ಅಲ್ವೇ ಅಲ್ಲ. ದೋಷ ಅಂದ್ರೆ ಏನು? ಏನೋ ಒಂದು ಪ್ರಾಬ್ಲಮ್ಮು. ನೀವು ತಗೊಂಡ್ ಬಂದಿರೋಂತಹ ಜಾತಕ ಪ್ರಾಬ್ಲಮ್ ಹೇಗಾಗಕ್ಕೆ ಸಾಧ್ಯ ಆಗುತ್ತೆ? ನಿಮಗೆ ದೇವರು ಆ ಒಂದು ಬ್ಲೆಸ್ ಮಾಡಿ ಕಳಿಸಿದಾನೆ ಅಂತ ಅಂದಮೇಲೆ ಆ ಒಂದು ಯೋಗನೇ ತಾನೇ ಇರುತ್ತೆ. ಸೊ let's take it, ಅದನ್ನ ಪಾಸಿಟಿವ್ ಆಗಿ ಯೋಗಕ್ಕೆ ಕನ್ವರ್ಟ್ ಮಾಡ್ಕೊಳ್ಬಹುದಲ್ವಾ? ಸೊ ಯಾವಾಗ ಈ ಕಾಳಸರ್ಪ ಯೋಗ ಅನ್ನುವಂಥದ್ದು ಫಾರ್ಮ್ ಆಗುತ್ತೆ? ಈ ಎಲ್ಲಾ ಗ್ರಹಗಳು ನಿಮ್ಮ ಒಂದು ಲಗ್ನಾಚಾರದಲ್ಲಿ ರಾಹು ಮತ್ತೆ ಕೇತು ಒಳಗಡೆ ಇದ್ದಾಗ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಅಥವಾ ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ರಾಹು ಮತ್ತೆ Ketu negative anti clockwise move ಆಗುತ್ತೆ, ಕರೆಕ್ಟ್ ಅಲ್ವಾ? ನಮ್ಮ ಒಂಬತ್ತು ಗ್ರಹಗಳಲ್ಲಿ ಏಳು ಗ್ರಹಗಳು ಮೇನ್ ಆಗಿ ಪಾಸಿಟಿವ್ ಅಂದ್ರೆ ಕ್ಲಾಕ್ ವೈಸ್ ಅಲ್ಲಿ ಮೂವ್ ಆಗ್ತಾ ಇದ್ರೆ, ಅಂದ್ರೆ ಮೇಷದಿಂದ ವೃಷಭ, ವೃಷಭದಿಂದ ಮಿಥುನ, ಮಿಥುನದಿಂದ ಕರ್ಕಟಕ, ಈ ರೀತಿ ಮೂವ್ ಆಗ್ತಿದ್ರೆ, ರಾಹು ಮತ್ತೆ ಕೇತು ಮಾತ್ರ ಕರ್ಕಟಕದಿಂದ ಮಿಥುನ, ಮಿಥುನದಿಂದ ವೃಷಭ, ವೃಷಭದಿಂದ ಮೇಷ, ಈ ರೀತಿ ಬ್ಯಾಕ್ ಸೈಡ್ ಮೂವ್ ಆಗುತ್ತೆ. ಕೆಲವರೆಲ್ಲ ಪ್ರದಕ್ಷಿಣೆ ಹಾಕುವಾಗ ನವಗ್ರಹಗಳಲ್ಲಿ ನೀವು ನೋಡಬಹುದು, ನವಗ್ರಹ ದೇವಸ್ಥಾನಗಳಲ್ಲಿ ಪ್ರದಕ್ಷಿಣೆ ಹಾಕುವಾಗ ಏಳು ಪಾಸಿಟಿವ್ ಪ್ರದಕ್ಷಿಣೆ ಹಾಕ್ತಾರೆ, ಎರಡು ನೆಗೆಟಿವ್ ನೆಗೆಟಿವ್ ಪ್ರದಕ್ಷಿಣೆ ಹಾಕ್ತಾರೆ. ಸೊ ಯಾಕೆ ಆ ಥರ ಮಾಡ್ತಾರೆ? ಎರಡು ಗ್ರಹಗಳಿಗೆ ಆಂಟಿ ಕ್ಲಾಕ್ ವೈಸ್ ಆಗಿರುವಂತಹ ಡೈರೆಕ್ಷನ್ಸ್ ಇದೆ. ಆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಇರುವಂತಹ ಗ್ರಹಗಳ ಮಧ್ಯದಲ್ಲಿ ನಿಮ್ಮ ಎಲ್ಲ ಸಪ್ತ ಗ್ರಹಗಳು ಬಂದಾಗ, ಅಂದ್ರೆ ಏಳು ಗ್ರಹಗಳು ಎಂಟು ಮತ್ತೆ ಒಂಬತ್ತನೇ ಗ್ರಹದ ಮಧ್ಯದಲ್ಲಿದ್ದಾಗ ಏನಾಗುತ್ತೆ ನಿಮ್ಗೆ, ಅದು ಕಾಳಸರ್ಪ ಯೋಗ ಅಥವಾ ಕಾಳಸರ್ಪ ದೋಷ ಅಂತ ಹೇಳಿ ನಿಮ್ಗೆ ಭಯವನ್ನ ಉಂಟು ಮಾಡ್ತಾರೆ. ಇದು ಯಾವುದೇ ರೀತಿ ಹೆದರ್ಕೊಳ್ಳೋಂಥದ್ದಿಲ್ಲ, ಬಟ್ ಆ ಥರ ದೋಷ ಅಥವಾ ಯೋಗ ಇದ್ದಾಗ ಏನಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂಥದ್ದು, ಅದರಲ್ಲೂ ಮೇಯ್ನಾಗಿ ಫ್ಯಾಮಿಲಿ ಇಶ್ಯೂಸ್ ಜಾಸ್ತಿ ಆಗ್ತಾ ಇರುತ್ತೆ. ಅಕಸ್ಮಾತ್ ಮದುವೆ ವಿಳಂಬ ಆದರೆ ಅದು ಒಂದು ರೀತಿ ಪ್ರಾಬ್ಲಮ್, ಅಥವಾ ಮದುವೆ ಆಗಿದೆ ಮ್ಯಾಮ್ ಹತ್ರ ಸಮಸ್ಯೆ ಇಲ್ಲ ಅಂದರೆ ಮದುವೆ ಆದಮೇಲೆ ಹಸ್ಬೆಂಡ್ ವೈಫಲ್ಲಿ ಯಾವಾಗ್ಲೂ ಕಂಪ್ಯಾಟಬಿಲಿಟಿ ಇಶ್ಯೂ ಇರುತ್ತೆ, ಏನಾದರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಇಲ್ಲ ಆಕೆ ಜಗಳ ಮಾಡ್ಕೊಂಡು ತಾಯಿ ಮನೆಗೆ ಹೋಗುವಂಥದ್ದು, ಅಥವಾ ನೀವು ಗಂಡ ಗಂಡಸರಾಗಿರುವಂಥವ್ರು ಜಗಳ ಮಾಡ್ತಾ ಇರುವಂಥದ್ದು ಪ್ರತಿಯೊಂದಕ್ಕೂ. ಸೊ ಯಾಕೆ ಇದಕ್ಕೆ ಅಧಿಪತಿ ಯಾರು? ಸುಬ್ರಹ್ಮಣ್ಯ ಅಂದರೆ ಕುಜನಿಗೆ ನಾವು ಹೋಲಿಸ್ತೇವೆ. ಸೊ ನಾರ್ತ್ ಇಂಡಿಯಾದಲ್ಲೆಲ್ಲ ವಿಶೇಷವಾಗಿ ಹನುಮಾನ್ ಆಂಜನೇಯನಿಗೆ ಹೆಚ್ಚಾಗಿ ಹೋಲಿಸ್ತಾರೆ. ಈ ರೀತಿ ಕಾಳಸರ್ಪ ಯೋಗ ಇದ್ರೆ ಹನುಮಾನ್ ಪೂಜೆ ಮಾಡಿ, ಹನುಮಾನ್ ಚಾಲೀಸ ಮಾಡಿ ಅಂತ ಹೇಳಿ. ಇಲ್ಲಿ ಸೌತ್ ಇಂಡಿಯಾದಲ್ಲಿ ನಾವು ಹೆಚ್ಚಾಗಿ ಎಸ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಪೂಜೆ ಮಾಡಿಸುವಂಥದ್ದು, ಆಶ್ಲೇಷ ಬಲಿ ಮಾಡಿಸುವಂಥದ್ದು, ಏನು ಸರ್ಪ ಶಾಂತಿ ಮಾಡಿಸುವಂಥದ್ದು, ಅಥವಾ ನಾಗ ಪ್ರತಿಷ್ಠಾಪನೆ ಮಾಡಿಸುವಂಥದ್ದು, ಈ ರೀತಿ ಪರಿಹಾರಗಳನ್ನೆಲ್ಲ ಮಾಡಿ ನಾವು ನಿಮಗೆ ಪರಿಹಾರಗಳನ್ನ ತಿಳಿಸಿರ್ತೀವಿ. ಸೊ ಪರಿಹಾರಗಳು ಆಗಿರುತ್ತೆ, ಎಷ್ಟೋ ಸಲ ಏನಾಗುತ್ತೆ ಫಲ ಸಿಗ್ತಾ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ಎಷ್ಟೋ ಜನ ಹೋಗಿರ್ತೀರಾ, ಪರಿಹಾರಗಳು ಮಾಡಿದ್ದಾರೆ, ಯಾರು ಏನು ಹೇಳಿದ್ದಾರೆ ಮಾಡಿಸಿದೀನಿ ಮ್ಯಾಮ್, ಕುಕ್ಕೆ ಸುಬ್ರಹ್ಮಣ್ಯಕ್ಕಂತೂ ನಾನು ಸುಮಾರು ಸಲ ಹೋಗಿದ್ದೀನಿ, ಈವನ್ ಹತ್ತಿರದಲ್ಲಿರುವಂಥ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಬಟ್ ಯಾಕೋ ಫಲನೇ ಸಿಗ್ತಾ ಇಲ್ಲ, ಕರೆಕ್ಟ್ ಅಲ್ವಾ? ಆಗಿರುತ್ತೆ, ಸಿಚುವೇಶನ್ ಕ್ರಿಯೇಟ್ ಆಗಿರುತ್ತೆ, ಎಷ್ಟೋ ಜನಕ್ಕೆ ಫಲ ಸಿಕ್ಕಿರುತ್ತೆ, ದೇವರ ಅನುಗ್ರಹ ಆಗಿರುತ್ತೆ, ತುಂಬಾ ರೀತಿಯಲ್ಲಿ ಒಳ್ಳೇದಾಗೂ ಆಗಿರುತ್ತೆ, ಬಟ್ ಮತ್ತೇನು ಪ್ರಾಬ್ಲಮ್ಸ್ ಕಾಣಿಸ್ಕೊಂಡಿರುತ್ತೆ. ಇವತ್ತು ನಾನು ನಿಮಗೆ ಕಾಳಸರ್ಪ ದೋಷಕ್ಕೆ ತುಂಬಾನೇ ಈಸಿಯಾಗಿರುವಂತಹ ಸರಳ ಪರಿಹಾರ ಒಂದು ವಿಶೇಷವಾಗಿ ಯಾವಾಗಲೂ ಧರಿಸ್ಕೊಳ್ಳುವಂತಹ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ತೊಗೊಂಡು ಬಂದಿದ್ದೀನಿ. ಸೊ ಇದು ಕಾಳಸರ್ಪ ಯೋಗಕ್ಕೆ ವಿಶೇಷವಾಗಿ ಹಾಕೊಳ್ಳುವಂತಹ ಕ್ರಿಸ್ಟಲ್ ಬ್ರೇಸ್ಲೆಟ್. ಯಾವತ್ತು ಹಾಕೋಬೇಕು ಮ್ಯಾಮ್? ಮಂಗಳವಾರ ದಿನ ಹಾಕೊಳ್ಬೇಕು. ಯಾವ ಸಮಯ? ಬೆಳಿಗ್ಗೆ ಆರರಿಂದ ಏಳು ಗಂಟೆಗೆ ಹಾಕೊಳ್ಬೇಕು. ಬೇರೆ ಕಡೆ ಸಿಗುತ್ತಾ? ಎಸ್, ಖಂಡಿತ ಸಿಗುತ್ತೆ. ಈವನ್ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ನಮ್ಮ ಆಫೀಸ್ ಸ್ಟಾಫ್ ನಿಮಗೆ ಹೆಲ್ಪ್ ಮಾಡ್ತಾರೆ ಯಾವ ರೀತಿ ತೊಗೊಳ್ಬಹುದು ಅಂತ ಹೇಳಿ, ಸಿಕ್ಕೇ ಸಿಗುತ್ತೆ. ಏನಿದೆ ಕ್ರಿಸ್ಟಲ್ಸು? ಬ್ಲ್ಯಾಕ್ ಅಗೇಟ್ ಇದೆ, ಮತ್ತು ಇದರಲ್ಲಿ ವಿಶೇಷವಾಗಿ ಸಿಟ್ರಿನ್ ಕ್ರಿಸ್ಟಲ್ಸ್ ಇದೆ. ಸೊ ಕ್ರಿಸ್ಟಲ್ಸ್ನ ಈ ರೀತಿ ಯಾವ ಯಾವ ಒಂದು ಉದ್ದೇಶಕ್ಕೆ ಹಾಕೊಳ್ತೀವಿ ಅಥವಾ ಏನಾಗುತ್ತೆ? ಎಷ್ಟೋ ಸಲ ಕ್ರಿಸ್ಟಲ್ಸ್ ಬ್ರೇಕ್ ಆಗ್ಬಿಡುತ್ತೆ, ಅಂದರೆ ನೀವು ಹಾಕೊಂಡಾಗ ಏನಾಗುತ್ತೆ, ಕಿತ್ತೋಗುತ್ತೆ. ನಿಮ್ಗೆ ಯಾವಾಗ ಅದ್ರದ್ದು ನೆಗೆಟಿವ್ ವೈಬ್ರೇಷನ್ಸ್ ಜಾಸ್ತಿ ಇರುತ್ತೆ, ಈಗ ಕಾಳಸರ್ಪ ಯೋಗ ತುಂಬ ಪೀಕಲ್ಲಿದೆ, ಜಾಸ್ತಿ ಇದೆ, ಇದು ನಿಲ್ಲಲ್ಲ, ಕಿತ್ತೋಗುತ್ತೆ. ಸೊ ಅವಾಗ ಏನು ಮಾಡಬೇಕು ಮ್ಯಾಮ್? ಮತ್ತೊಂದು ತೊಗೊಂಡು ಹಾಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಇವು ಪ್ಯೂರಿಫೈಡ್ ಆಗಿರುತ್ತೆ, ಮತ್ತು ಪ್ಯೂರಿಫೈಡ್ ಆಗಿರೋಂಥ ಕ್ರಿಸ್ಟಲ್ಸ್ ಆಗಿರುತ್ತೆ. ಕೆಲವು ಸಲ ಬ್ರೇಕ್ ಆಗಿದೆ ಅಂದರೆ ನಿಮ್ಗೆ ಅಷ್ಟು ನೆಗೆಟಿವ್ ಎಫೆಕ್ಟ್ಸ್ ಇದೆ ಅಂತ, ಅಂದರೆ ನೀವು ಅದಕ್ಕಿಂತ ಹೆಚ್ಚಾಗಿ ಏನಾದರೂ ಪರಿಹಾರ ಮಾಡ್ಕೊಳ್ಬೇಕಾಗ್ಬೋದು, ಅಥವಾ ಆಲ್ರೆಡಿ ನೀವು ಮಾಡಿರ್ತೀರ ಪರಿಹಾರಗಳು, ಬಟ್ ಆದರೂ ನಿಮಗೆ ಫಲ ಸಿಗ್ತಾ ಇಲ್ಲ. ಈ ರೀತಿಯಾದ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ನ ನೀವು ಹಾಕ್ಕೊಳ್ಬಹುದು. ನಿಮ್ಮ ಕೈಗೆ ಯಾವಾಗ, ಹೆಣ್ಣು ಮಕ್ಕಳಾದರೆ ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಳ್ಳಿ, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್ಗೆ ಹಾಕ್ಕೊಳ್ಳಿ. ಯಾವಾಗ ನಿಮ್ಮ ಕೈಗೆ ಅದು ಆ ಒಂದು ಸ್ಪರ್ಶ ಆಗುತ್ತೆ, ಅಂದರೆ ಯಾವಾಗ ಅದು ಟಚ್ ಆಗುತ್ತೆ ಕ್ರಿಸ್ಟಲ್ಸು, ಅದರಿಂದ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಬೆಳಗ್ಗೆಯಿಂದ ನೈಟ್ವರೆಗೂ ಹಾಕ್ಕೊಳ್ಳಿ, ನೈಟ್ ತೆಗ್ದಿಡಿ. ನಿಮ್ಮ ಮನೇಲಿ ಯಾವುದಾದ್ರು ಗ್ಲಾಸ್ ಬೌಲು ಅಥವಾ ಕ್ರಿಸ್ಟಲ್ ಬೌಲ್ ಅಥವಾ ಯಾವುದಾದ್ರು ಕ್ರಿಸ್ಟಲ್ಸ್ನ ಸೆಲ್ಫ್ ಹೀಲ್ ಮಾಡ್ಕೊಳ್ಳೋಂಥ ಒಂದು ಇದಕ್ಕೆ ಸಿಗುತ್ತೆ, ನಿಮಗೆ ಸಾಲ್ಟ್ ಸಿಗುತ್ತೆ, ಅದನ್ನು ಹಾಕಿ ಸಹ ನೀವು ಕ್ರಿಸ್ಟಲ್ಸ್ನ ಪ್ಯೂರಿಫೈ ಮಾಡ್ಕೊಳ್ಬೋದು, ಮತ್ತು ನೀವು ಅದನ್ನು ಧರಿಸ್ಕೊಳ್ಬೋದು. ಇಷ್ಟು ಎಫೆಕ್ಟಿವ್ ಆಗಿದೆ ಅಂತಂದರೆ ತುಂಬ ಜನ, ನಾನು ರೀಸೆಂಟಾಗೂ ಕೂಡ ಎಷ್ಟೋ ಜನಕ್ಕೆ ಇದರದ್ದು ಒಂದು ಪರಿಹಾರಗಳನ್ನ ನಾನು ತಿಳಿಸ್ಕೊಟ್ಟಿದ್ದೆ ಯಾವ ರೀತಿ ಹಾಕೊಳ್ಬೇಕು ಅಂತ ಹೇಳಿ. ಹಾಕೊಂಡಿದ್ದಾದ್ಮೇಲಂತೂ ತುಂಬಾನೇ ಚೇಂಜಸ್ ಆಗಿದೆ ಅವ್ರ ಲೈಫಲ್ಲಿ. ತುಂಬಾನೇ ಒಳ್ಳೆ ಪಾಸಿಟಿವ್ ಆಗಿ ಅಟ್ಲೀಸ್ಟ್ ಅವ್ರಿಗೆ ಯಾವುದೋ ಒಂದು ಸಮಸ್ಯೆಗಳಿಂದ, ಮೇನ್ ಆಗಿ ನಾನು ಕೊಟ್ಟಿದ್ದು ದುಡ್ಡಿನ ಸಮಸ್ಯೆ ಇತ್ತು, ವಿಶೇಷವಾಗಿ ಯಾವುದೋ ಕಡೆಯಿಂದಲೂ ಲೋನ್ ಆಗ್ತಿರ್ಲಿಲ್ಲ, ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು. ಅಂಥವ್ರಿಗೂ ಸಹ ಇದು ತುಂಬಾನೇ ಪಾಸಿಟಿವ್ ಆಗಿ ಬೆನಿಫಿಟ್ ಆಗುತ್ತೆ. ಈಸಿಯಾಗಿ ನೀವು ಕೂಡ ಮಾಡ್ಕೊಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಕನ್ಫ್ಯೂಷನ್ಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ದೋಷ ಇದೆ ಅಂತಾರೆ, ದೋಷ ಯಾವ್ದಪ್ಪ, ಹೇಗೆ ನನಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತಾ, ದೋಷ ನನಗೆ ತುಂಬಾನೇ ಎಫೆಕ್ಟ್ ಆಗ್ಬಿಡುತ್ತಾ ಅಂತ ಹೆದರ್ಕೊಳ್ಳೋರು ಇರ್ತಾರೆ. ದೋಷ ಅಂದಾಗ್ಲೇ ತುಂಬಾ ಜನ ಭಯ ಪಟ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಈಸಿಯಾಗಿ ನೀವು ಇದನ್ನ ಪರಿಹಾರ ಮಾಡಲಿಕ್ಕೆ ಈ ಒಂದು ಸರಳವಾಗಿರುವಂಥ ಬ್ರೇಸ್ಲೆಟ್ನ ಹಾಕೊಳ್ಬೋದು ಕಾಳಸರ್ಪ ಯೋಗಕ್ಕೆ. ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.